ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಹಣವೂ ಕೂಡ ಜಮೆ ಆಗ್ತಾ ಇದೆ ವೀಕ್ಷಕರೇ. ಇಂಥವರಿಗೆ ಇನ್ ಮುಂದೆ ಹಣ ಬರೋದಿಲ್ಲ ಅಂತಾನೂ ಕೂಡ ಹೇಳಲಾಗಿದೆ. ಇನ್ನೊಂದು ಮುಖ್ಯವಾದ ಒಂದು ಹೊಸ ನಿಯಮ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಹೆಚ್ಚುವರಿ ಹಣ ಗೃಹಲಕ್ಷ್ಮಿಯರು ಯಾವ ತರ ಪಡೆದುಕೊಳ್ಳಬಹುದು ಎಂಬುದಕ್ಕೆ ಇವತ್ತು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅದು ಕೂಡ ನೋಡೋಣ. ಇನ್ನು ರೇಷನ್ ಕಾರ್ಡ್ ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ. ಈ ಚಿಕ್ಕ ತಪ್ಪು ಮಾಡಿದರೆ 6 ತಿಂಗಳವರೆಗೂ ನಿಮ್ಮ ರೇಷನ್ ಕಾರ್ಡು ರದ್ದಾಗಲಿದೆ ವೀಕ್ಷಕರೇ, ಬಂದ್ ಮಾಡಲಾಗುತ್ತೆ. ಎಚ್ಚರ ಎಚ್ಚರ. ಯಾರಿಗೆ ಒಂದು ನಿಯಮ ಅನ್ವಯವಾಗುತ್ತೆ ಅದು ಕೂಡ ನೋಡೋಣ. ಮತ್ತೆ ನೀವು ಕೂಡ ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ RBI ಕಡೆಯಿಂದ ಮೂರು ಬ್ಯಾಂಕ್ಗಳ ಒಂದು ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಈ ಮೂರು ಬ್ಯಾಂಕ್ಗಳಲ್ಲಿ ನಿಮ್ಮ ಹಣ ಇಟ್ಟಿದ್ರೆ ಸೇಫ್ ಅಂತ ಹೇಳ್ಬಹುದು. ಅಂದ್ರೆ ಏನು ಕೂಡ ನಿಮಗೆ ತೊಂದರೆ ಆಗೋದಿಲ್ಲ ಅಂತ ಹೇಳಲಾಗಿದೆ. ಮೂರು ಸೇಫ್ ಬ್ಯಾಂಕ್ಗಳು ಯಾವುದು ಭಾರತದಲ್ಲಿ, ಅದು ಕೂಡ ಒಂದು ಅಪ್ಡೇಟ್ ಬಂದಿದೆ ವೀಕ್ಷಕರೇ, ನೋಡ್ತಾ ಹೋಗೋಣ. ಇನ್ನು ಕೇಂದ್ರ ಸರ್ಕಾರದ ಹೊಸ ನಿಯಮ, ಮೊಬೈಲ್ ಫೋನ್ ಇದ್ದವರಿಗೆ ಸಂಚಾರಿ ಸಾಥಿ ಕಡ್ಡಾಯಕ್ಕೆ ಬ್ರೇಕ್ ಹಾಕಲಾಗ್ತಾ ಇದೆ. ಸಂಚಾರಿ ಸಾಥಿ ಎಂಬುವ ಮೊಬೈಲ್ ಫೋನ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ಮೊಬೈಲ್ಗಳಲ್ಲಿ ಯಾವುದೇ ರೀತಿ ಒಂದು ಮೋಸಗಳು ನಡೆಯೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಕದ್ದ ಮೊಬೈಲ್ಗಳನ್ನ ಟ್ರ್ಯಾಕ್ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದನ್ನ ಈಗ ವಾಪಸ್ ತೆಗೆದುಕೊಳ್ಳಲಾಗ್ತಾ ಇದೆ ವೀಕ್ಷಕರೇ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಜಾತಿ ಗಣತಿ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮುಗಿಯೋದಕ್ಕೆ ಬಂದಿದೆ. ಆದ್ರೆ ಈಗ ಮತ್ತೆ ಕೇಂದ್ರ ಸರ್ಕಾರದಿಂದ ಗಣತಿ ಶುರುವಾಗಲಿದೆ ವೀಕ್ಷಕರೇ. ಎರಡು ಹಂತದಲ್ಲಿ ಜಾತಿ ಗಣತಿ ಹಾಗೂ ಜನಗಣತಿ. ಲೋಕಸಭೆಗೆ ಕೇಂದ್ರ ಸರ್ಕಾರ ಮಾಹಿತಿಯಲ್ಲಿ ಕೊಟ್ಟಿರುವಂತದ್ದು. ಮತ್ತೆ ಮನೆಗೆ ಬರಲಿದ್ದಾರೆ ಅಧಿಕಾರಿಗಳು ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡೋದ್ರ ಜೊತೆಗೆ ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಹಾಗೂ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ನಿಮಗೆ ಎಷ್ಟು ಕಂತು ಹಣ ಬರಬೇಕು ಅದು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿದೆ. ಹೌದು, ಈಗ 6000 ರೂಪಾಯಿ ಬಾಕಿ ಇರುವ ಹಣವು ಕೂಡ ಜಮೆ ಆಗುವುದಕ್ಕೆ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾವಾಗ ಹಣ ಜಮೆ ಆಗುತ್ತೆ ಅದು ಕೂಡ ನೋಡ್ತಾ ಹೋಗೋಣ. ಒಟ್ಟು 1 ಕೋಟಿ 27 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಕಳೆದ 3 ತಿಂಗಳಿನಿಂದ ಬಾಕಿ ಉಳಿದಿದ್ದ ಹಣವನ್ನ ಬಿಡುಗಡೆಗೆ ಸರ್ಕಾರ ಈಗ ಮುಂದಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸಿಹಿ ಸುದ್ದಿ ಇಲ್ಲಿ ಕೊಟ್ಟಿದ್ದಾರೆ. ಆಗಸ್ಟ್, ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಹಂತ ಹಂತವಾಗಿ ಜಮೆ ಮಾಡುವ ಪ್ರಕ್ರಿಯೆಗೆ ಒಂದು ಚಾಲನೆ ಸಿಕ್ಕಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಸರ್ಕಾರದ ವಲಯದಿಂದ ಈಗ ಮಾಹಿತಿ ಸಿಗ್ತಾ ಇದೆ. ಆಗಸ್ಟ್ ತಿಂಗಳ ಹಣ ಯಾರಿಗೆಲ್ಲ ಬಂದಿಲ್ಲ, ಡಿಸೆಂಬರ್ ಮೊದಲನೇ ವಾರದಲ್ಲಿ ಅವರಿಗೆ ಹಣ ಕೂಡ ಜಮೆ ಆಗ್ತಾ ಇದೆ. ಇನ್ನು ಎರಡನೇದಾಗಿ ಸೆಪ್ಟೆಂಬರ್ ತಿಂಗಳ ಹಣ ಈಗಾಗಲೇ ಜಮೆ ಆಗೋದಕ್ಕೆ ಶುರುವಾಗಿದೆ, ಪ್ರೊಸೆಸಿಂಗ್ ನಲ್ಲಿದೆ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಜಮೆ ಆಗೋದಕ್ಕೆ ಶುರುವಾಗಿದೆ. ಎಲ್ಲರೂ ಕೂಡ ಒಮ್ಮೆ ಬಾರಿ ನಿಮ್ಮ ಖಾತೆ ಚೆಕ್ ಮಾಡಿಕೊಳ್ಳಿ. ದಕ್ಷಿಣ ಕರ್ನಾಟಕದಲ್ಲಿ ಬೆಂಗಳೂರಿಂದ ಶುರುವಾಗ್ತಾ ಇದೆ ವೀಕ್ಷಕರೇ. ಎಲ್ಲರ ಖಾತೆಗೂ ಕೂಡ ಹಣ ಹಾಕೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಹೌದು, ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾಸನ, ಹಾವೇರಿ, ಕೊಡಗು ಮತ್ತು ದಕ್ಷಿಣ ಕರ್ನಾಟಕ ಭಾಗದಲ್ಲಿ, ಇನ್ನು ಕರಾವಳಿ ಭಾಗದಲ್ಲೂ ಕೂಡ ಹಣವನ್ನ ಹಾಕಲಾಗ್ತಾ ಇದೆ. ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಈ ಒಂದು ಹಣವನ್ನ ಹಾಕಲಾಗ್ತಾ ಇದೆ ವೀಕ್ಷಕರೇ. ಬಾಗಲಕೋಟೆ, ಬೀದರ್, ಯಾದಗಿರಿ, ಕಲಬುರಗಿ, ಬೆಳಗಾವಿ ಹೆಚ್ಚಾನು ಹೆಚ್ಚು ಫಲಾನುಭವಿಗಳಿದ್ದಾರೆ. ಗೃಹಲಕ್ಷ್ಮಿ ಫಲಾನುಭವಿಗಳು ಅಂತ ಬೆಳಗಾವಿ ಜಿಲ್ಲೆ ಅಂತ ಹೇಳಲಾಗಿದೆ. 11 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಬೆಳಗಾವಿ ಜಿಲ್ಲೆಯಲ್ಲಿ ಇರೋದ್ರಿಂದ ಅಲ್ಲೂ ಕೂಡ ಹಣವನ್ನು ಹಾಕಲಾಗ್ತಾ ಇದೆ ಹಂತ ಹಂತವಾಗಿ. ಇನ್ನು ಅಕ್ಟೋಬರ್ ತಿಂಗಳ ಹಣವು ಕೂಡ ಡಿಸೆಂಬರ್ 15ರ ನಂತರ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟು ₹6000 ಹಣವು ಕೂಡ ಡಿಸೆಂಬರ್ ಅಲ್ಲಿ ₹4000 ಹಣ ಜಮೆ ಆಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಡಿಸೆಂಬರ್ ಮೊದಲನೇ ವಾರದಲ್ಲಿ ಆಗಸ್ಟ್ ತಿಂಗಳ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೂ ಕೂಡ ಇಲ್ಲಿ ಕ್ರೆಡಿಟ್ ಆಗಲಿದೆ ಅಂತ ಒಂದು ಅಪ್ಡೇಟ್ ಕೂಡ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಇನ್ನು 3 ಲಕ್ಷ ರೂಪಾಯಿ ಹಣವನ್ನ ಯಾವ ತರ ಪಡೆದುಕೊಳ್ಳಬಹುದು? ಗೃಹಲಕ್ಷ್ಮಿಯರಿಗಾಗಿ ಗೃಹಲಕ್ಷ್ಮಿ ಹೊಸ bank ಕೂಡ ಪ್ರಾರಂಭವಾಗ್ತಾ ಇದೆ. ಮಹಿಳೆಯರಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ನೀಡುವುದು ಯೋಜನೆಯ ಒಂದು ವಿಶೇಷತೆ ಅಂತಾನೆ ಹೇಳ್ಬಹುದು. ಇದಕ್ಕೆ ನೀವು ಮೆಂಬರ್ಶಿಪ್ ಅನ್ನ ತಗೊಳ್ಬೇಕು. ಹೌದು, 3 ಲಕ್ಷ ರೂಪಾಯಿ ಸಾಲ ಪಡೆಯಲು ಮಹಿಳೆಯರು ಹಂತಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ. ₹1000 ಷೇರು ಹಣ ನೀಡಿ ಬ್ಯಾಂಕಿನ ಸದಸ್ಯರು ಆಗ್ಬೇಕು. ಒಟ್ಟು ಶುಲ್ಕ ₹1250 ಆಗ್ಬಹುದು. ಉಳಿತಾಯ ಅಂದ್ರೆ ಸೇವಿಂಗ್, ಪ್ರತಿ ತಿಂಗಳು ಕನಿಷ್ಠ ₹200 ಅಕೌಂಟ್ ಅಲ್ಲಿ ನೀವು ಉಳಿತಾಯವನ್ನ ಮಾಡಬೇಕು. ಸಾಲ ಅರ್ಜಿಗೆ ಅರ್ಹತೆ 6 ತಿಂಗಳ ಸರಿಯಾದ ಉಳಿತಾಯದ ನಂತರ ಸಾಲಕ್ಕೆ ಅರ್ಜಿಯನ್ನ ಹಾಕಬಹುದು ವೀಕ್ಷಕರೇ. ಕನಿಷ್ಠ ಸಾಲ ₹30,000, ಗರಿಷ್ಠ ಸಾಲ 3 ಲಕ್ಷ ರೂಪಾಯಿ ಅಂತ ಹೇಳಲಾಗಿದ್ದು, ಬಡ್ಡಿ ದರ 7ರಿಂದ 9% ಮತ್ತು ಕಡಿಮೆ ಬಡ್ಡಿ ಕೂಡ ಅನ್ವಯವಾಗುತ್ತೆ. ಯಾವುದೇ ಶ್ಯೂರಿಟಿ ಅಗತ್ಯವಿಲ್ಲ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನೀಗ ಕರ್ನಾಟಕದ ದೊಡ್ಡ ಎರಡನೇ ಬ್ರೇಕಿಂಗ್ ನ್ಯೂಸ್ ಏನಂತಾನು ನೋಡೋಣ. ಇಂದಿರಾ ಕಿಟ್ಗೆ QR code ಅನ್ನ ಹಾಕಲಾಗ್ತಾ ಇದೆ ಮತ್ತು ಈ ತಪ್ಪು ಮಾಡಿದರೆ ನಿಮ್ಗೆ ರೇಷನ್ ಕಾರ್ಡ್ ಕೂಡ ಬಂದ್ ಆಗಬಹುದು, ಮತ್ತೆ ಅಕ್ಕಿ ಕೂಡ 6 ತಿಂಗಳವರೆಗೂ ಸ್ಥಗಿತ ಮಾಡಬಹುದು ಸರ್ಕಾರದಿಂದ. ಹುಷಾರಾಗಿರಿ. ಎಲ್ಲ ರೇಷನ್ ಕಾರ್ಡ್ ಇದ್ದವರು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ, BPL ಅಂದ್ರೆ BPL, APL ಅಂದ್ರೆ APL ಅಂತ ಎಲ್ಲರೂ ಕೂಡ ಬೇಗನೆ ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇದೇ ಒಂದು ಫೆಬ್ರವರಿ ತಿಂಗಳಿನಿಂದಲೇ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಈಗ ಇಂದಿರಾ ಕಿಟ್ ಕೂಡ ವಿತರಣೆಯನ್ನ ಮಾಡಲು ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಇಂದಿರಾ ಕಿಟ್ಗೆ QR code scan ಕಡ್ಡಾಯ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಯಾರಾದ್ರೂ ಇಂದಿರಾ ಕಿಟ್ ಬೇರೆಯವರಿಗೆ ಮಾರಾಟ ಮಾಡಿದ್ರೆ ಅಥವಾ ಹಣಕ್ಕಾಗಿ ಮಾರಾಟ ಮಾಡಿದರೆ ಅಲ್ಲಿ ಗೊತ್ತಾಗಲಿದೆ. ಇದಕ್ಕೆ ಟ್ರೇಸ್ ಅಂಡ್ ಟ್ರ್ಯಾಕಿಂಗ್ ಕೂಡ ಮಾಡಲಾಗ್ತಾ ಇದೆ. ಯಾವುದೇ ರೀತಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವಂತಿಲ್ಲ ಇಂದಿರಾ ಕಿಟ್ ಅನ್ನಂತನೂ ಕೂಡ ಹೇಳಲಾಗಿದೆ. ಯಾರಾದ್ರೂ ಈ ತಪ್ಪು ಮಾಡಿದ್ರೆ ಅವರಿಗೂ ಕೂಡ ಇಲ್ಲಿ ಅವರ ರೇಷನ್ ಕಾರ್ಡು ಕೂಡ BPL card 6 ತಿಂಗಳವರೆಗೂ ನಿಷ್ಕ್ರಿಯವಾಗಬಹುದು. ಹೌದು ವೀಕ್ಷಕರೇ, ಇದಕ್ಕೆ ಇಂದಿರಾ ಕಿಟ್ ಫಲಾನುಭವಿಗಳಿಗೆ QR code scan ಕಡ್ಡಾಯವನ್ನ ಮಾಡಲಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇಂದಿರಾ ಕಿಟ್ ಪಡೆಯಲು ಪ್ರತಿ ನ್ಯಾಯಬೆಲೆ ಅಂಗಡಿಯಲ್ಲಿ QR scan ಮಾಡಬಹುದಾದ ತಂತ್ರಾಂಶವನ್ನು ಅಳವಡಿಸಿ ಸ್ಕ್ಯಾನ್ ಮಾಡಿದ ನಂತರವೇ ಇಂದಿರಾ ಫುಡ್ ಕಿಟ್ ವಿತರಿಸಲು ನಿರ್ಧಾರ ಮಾಡಲಾಗಿದೆ. ಹೆಚ್ಚುವರಿ 5 ಕೆಜಿ ಅಕ್ಕಿ ಬದಲಾಗಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಹಾಗೂ ತೊಗರಿ ಬೇಳೆ 4 ಪದಾರ್ಥಗಳನ್ನ ಕೊಡಲಾಗುತ್ತೆ ಅಂತ ಈಗಾಗಲೇ ಘೋಷಣೆಯನ್ನ ಮಾಡಲಾಗಿದೆ. ಮತ್ತು ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಇನ್ ಮುಂದೆ ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗಡೆ ಪಡಿತರವನ್ನ ವಿತರಣೆ ಮಾಡಬೇಕು. ಇದೇ ತರ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡುವಾಗ 10ನೇ ತಾರೀಕಿನ ಒಳಗಡೆ ವಿತರಣೆ ಮಾಡಬೇಕು ಅಂತ ಒಂದು ಸೂಚನೆ ಕೂಡ ಈಗ ಕೊಡಲಾಗಿದೆ. ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ರಾಜಿ ಆಗಬಾರದು, ಅಳತೆಯಲ್ಲಿ ಹೆಚ್ಚು ಕಡಿಮೆ ಆಗಬಾರದು, ಎಚ್ಚರಿಕೆ ವಹಿಸಬೇಕು. ಯಾವುದೇ ರೀತಿಯ ದೂರಿಗೆ ಅವಕಾಶವಾಗದಂತೆ ಈ ಒಂದು ಯೋಜನೆ ಅನುಷ್ಠಾನ ಆಗಬೇಕು. ಇಂದಿರಾ ಫುಡ್ ಕಿಟ್ ವಿತರಣೆಗೆ ಕ್ರಮ ಕೈಗೊಳ್ಳಬೇಕು. ಪ್ರತಿ ನ್ಯಾಯಬೆಲೆ ಅಂಗಡಿಗಳಲ್ಲಿ QR code scan ಅಳವಡಿಸಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಈಗಾಗಲೇ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಜನವರಿ ಫೆಬ್ರವರಿ ತಿಂಗಳವರೆಗೆ, ಫೆಬ್ರವರಿ 10ನೇ ತಾರೀಕಿನ ಒಳಗೆ ಇಂದಿರಾ ಕಿಟ್ಟು ಜನರ ಕೈಗೆ ಸೇರಲಿದೆ. ಇನ್ ಮುಂದೆ ಅಕ್ಕಿ ಮಾತ್ರ ಅಲ್ಲ, ಅಕ್ಕಿ ಜೊತೆಗೆ ದಿನ ಬಳಕೆಯ ವಸ್ತುಗಳು, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಕೂಡ ಜನರ ಕೈಗೆ, ಅದರಲ್ಲೂ BPL card ಕುಟುಂಬಗಳಿಗೆ ಕೈಗೆ ಸಿಗಲಿದೆ ಅಂತ ಒಂದು ಅಪ್ಡೇಟ್ ಕೂಡ ನಮಗೆ ಇಲ್ಲಿ ಸಿಕ್ಕಿರುವಂತದ್ದು. ಇದು ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ನಿಮ್ಮ ಹತ್ರ ಯಾವ BPL card ಇದೆ ಬೇಗನೆ ಕಮೆಂಟ್ ಮಾಡಿ, ರೇಷನ್ ಕಾರ್ಡ್ ಯಾವ್ದಿದೆ ಅಂತ. ಇನ್ನೊಂದು ಕಡೆಗೆ ಯಾರಾದ್ರೂ ಪಡಿತರವನ್ನ ಮಾರಾಟ ಮಾಡಿದ್ರೆ ಅವರ ಕಾರ್ಡು 6 ತಿಂಗಳವರೆಗೂ ಬಂದ್ ಮಾಡಲಾಗುತ್ತೆ. ಬನ್ನೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಈ 3 ಬ್ಯಾಂಕ್ಗಳಲ್ಲಿ ಹಣ ಇಟ್ಟರೆ ಸೇಫೆಸ್ಟ್ ಸೇಫ್ ಅಂತಾನೂ ಕೂಡ ಇಲ್ಲಿ ಒಂದು RBI ಇಂದ ಮಾಹಿತಿ ಸಿಕ್ಕಿದೆ. ಹೌದು, ದೇಶದ 3 ಸೇಫ್ ಬ್ಯಾಂಕ್ ಪಟ್ಟಿ RBI ಕಡೆಯಿಂದ ಪ್ರಕಟ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬ್ಯಾಂಕ್ಗಳಲ್ಲಿ ಹಣ ಇಟ್ಟರೆ ಸುರಕ್ಷಿತ ಅಂತಾನೂ ಕೂಡ ಹೇಳಬಹುದು. ಯಾವೆಲ್ಲ ಬ್ಯಾಂಕ್ಗಳು ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ಒಂದೊಂದಾಗಿ ನಾವು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇವೆ. ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನಮ್ಮ ಒಂದು ಭಾರತದಲ್ಲಿ ಹಣ ಉಳಿತಾಯ, ಫಿಕ್ಸ್ ಡಿಪಾಸಿಟ್ ಸೇರಿದಂತೆ ಇತರ ಯಾವುದೇ ರೂಪದಲ್ಲಿ ಹಣ ಇಡಲು, ಹೂಡಿಕೆ ಮಾಡಲು ನಮ್ಮ ದೇಶದ 3 ಸುರಕ್ಷಿತ ಬ್ಯಾಂಕ್ ಪಟ್ಟಿಯನ್ನ RBI ಬಿಡುಗಡೆ ಮಾಡಿದೆ. ಹೌದು ವೀಕ್ಷಕರೇ, ಆ ಒಂದು 3 ಬ್ಯಾಂಕ್ಗಳ ಹೆಸರು ಬಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೊದಲನೇದಿದೆ, SBI ನಿಮಗೆಲ್ಲ ಗೊತ್ತೇ ಇದೆ. ಎರಡನೇದಾಗಿ HDFC bank ಹಾಗೂ ಮೂರನೇದಾಗಿ ICICI bank ಅಂತ ಹೇಳಲಾಗ್ತಾ ಇದೆ. ಈ ಬ್ಯಾಂಕುಗಳು ಅತ್ಯಂತ ವ್ಯವಸ್ಥಿತವಾಗಿ ಹಣಕಾಸನ್ನ ನಿರ್ವಹಣೆ ಮಾಡ್ತಾ ಇದ್ದಾವೆ. ಭಾರತದೆಲ್ಲೆಡೆ ಈ 3 ಬ್ಯಾಂಕುಗಳು ಪಾರದರ್ಶಕತೆ, ಲೆಕ್ಕ, ಆಡಿಟ್ ಎಲ್ಲವೂ ಕೂಡ ಉತ್ತಮವಾಗಿದೆ ಅಂತ RBI ಖುದ್ದು ಹೇಳಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಆದ್ರೆ ಬೇರೆ ಬ್ಯಾಂಕ್ಗಳಲ್ಲಿ ಹಣ ಇಟ್ಟವರ ಹಣ ಸೇಫ್ ಅಲ್ವಾ? ಆ ತರ ಏನೂ ಕೂಡ ಇರೋದಿಲ್ಲ ವೀಕ್ಷಕರೇ. ಯಾರೂ ಕೂಡ ಭಯ ಪಡೋದು ಬೇಕಾಗಿಲ್ಲ, ಎಲ್ಲ ಬ್ಯಾಂಕುಗಳು ಸೇಫ್ ಆಗಿರುತ್ತೆ. ಆದ್ರೆ ಮೂರನೇ ಅಂದ್ರೆ ಫಸ್ಟ್ ರ್ಯಾಂಕಿಂಗ್ ನಂಬರ್ 1 ಅಲ್ಲಿ SBI ಬಂದಿದೆ, ಎರಡನೇ ರ್ಯಾಂಕಿಂಗ್ ಅಲ್ಲಿ HDFC ಬಂದಿದೆ, ಮೂರನೇ ರ್ಯಾಂಕಿಂಗ್ ಅಲ್ಲಿ ICICI ಬಂದಿದೆ. ಅದೇ ತರ 4, 5, 6 ಬೇರೆ ಬೇರೆ ಬ್ಯಾಂಕ್ಗಳು ಕೂಡ ಬಂದಿರ್ತವೆ. ಆದ್ರೆ ಇದನ್ನ ಪಟ್ಟಿ ಮಾಡಿದಾಗ ಸುರಕ್ಷಿತ ಬ್ಯಾಂಕುಗಳಲ್ಲಿ 3 ರ್ಯಾಂಕಿಂಗ್ ಗಳನ್ನ ಪಡೆದುಕೊಂಡಿರುವ ಈ 3 ದೊಡ್ಡ ಬ್ಯಾಂಕುಗಳಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ನಿಮ್ದು ಏನಾದ್ರೂ ಬೇರೆ ಅಕೌಂಟ್ ಬ್ಯಾಂಕ್ ಅಕೌಂಟ್ ಇದ್ರೆ ನೀವು ಯಾವುದೇ ಕಾರಣಕ್ಕೂ ಭಯ ಪಡೋದು ಬೇಕಾಗಿಲ್ಲ, ಎಲ್ಲ ಕೂಡ ಹಣ ಸೇಫ್ ಆಗಿರುತ್ತೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ ವೀಕ್ಷಕರೇ. ಈಗಾಗಲೇ ನಿಮಗೆ ಗೊತ್ತಿರಬಹುದು, ಕಳೆದ ತಿಂಗಳು ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮನೆಗೆ ಅಧಿಕಾರಿಗಳು ಬಂದು ಆ ಗಣತಿಯನ್ನ ಮಾಡಿ ಹೋಗಿದ್ರು. ಈಗ ಮತ್ತೊಮ್ಮೆ 2 ಹಂತದಲ್ಲಿ ಜಾತಿ ಗಣತಿ ಮತ್ತು ಜನಗಣತಿ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಈಗ ಗಣತಿ ಶುರುವಾಗಲಿದೆ. ಹೌದು, 2011ರಲ್ಲಿ ನಡೆದ ಜನಗಣತಿಯನ್ನ ಮತ್ತೊಮ್ಮೆ ನಡೆಸಲು ಕೇಂದ್ರ ಸರ್ಕಾರ ಸಜ್ಜಾಗಿದೆ. ಈ ಬಗ್ಗೆ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟ ಕೇಂದ್ರ ಗೃಹ ಇಲಾಖೆ ಸಚಿವರು ನಿತ್ಯಾನಂದ ರೈ ಅವರು, 2026ರಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ ನಡುವೆ, 2027ರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಜನಗಣತಿ ನಡೆಯಲಿದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಅದೇ ವೇಳೆ ಜಾತಿ ಗಣತಿಯು ಕೂಡ ನಡೆಯಲಿದೆ ಅಂತ ಖಚಿತವನ್ನ ಪಡಿಸಿದ್ದಾರೆ ವೀಕ್ಷಕರೇ. ಈ ಬಾರಿ ಡಿಜಿಟಲ್ ರೂಪಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಡಿಜಿಟಲ್ ವಿಧಾನಗಳನ್ನ ಮೂಲಕ ಜಾತಿ ಗಣತಿ ಹಾಗೂ ಜನಗಣತಿಯನ್ನ ಮಾಡಲಾಗುತ್ತೆ. ಇದರಲ್ಲಿ ಸ್ವಯಂ ಎಣಿಕೆಗಾಗಿ ಆಪ್ಗಳ ಮೂಲಕ ಮಾಹಿತಿಯನ್ನ ಸಂಗ್ರಹ ಮಾಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗಿದೆ. ಕೆಲವು ದಿನಗಳ ಹಿಂದೆ ಅಧಿಕಾರಿಗಳು ಮನೆಗೆ ಬಂದು, ಶಿಕ್ಷಕರು ಮನೆಗೆ ಬಂದು ಗಣತಿಯನ್ನ ಮಾಡಿದ್ರು ಕರ್ನಾಟಕದಲ್ಲಿ. ಈಗ ಅದೇ ತರ ಕೇಂದ್ರ ಸರ್ಕಾರವು ಕೂಡ ಜನಗಣತಿ ಹಾಗೂ ಜಾತಿ ಗಣತಿ ಮಾಡಲು ಕೂಡ ಮುಂದಾಗಿದೆ. 2026ರ ಏಪ್ರಿಲ್ನಲ್ಲಿ ಸೆಪ್ಟೆಂಬರ್ನಲ್ಲಿ ನಡುವೆ ಹಂತ ಒಂದರಲ್ಲಿ ಎಣಿಕೆ ಮಾಡಲು ಮತ್ತು ಮೊದಲ ಮನೆಗಳನ್ನ ಪಟ್ಟಿ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ಬಂಗಾರದ ಬೆಲೆಯಲ್ಲಿ ಭಾರಿ ಒಂದು ಏರಿಕೆ ಕಾಣ್ತಾ ಇದೆ. ಅದೇ ತರ ಮತ್ತೆ ಈಗ 1,30,000 ರೂಪಾಯಿ ಗಡಿ ದಾಟಿದೆ ಬಂಗಾರ. ಈಗ 24 ಕ್ಯಾರೆಟ್ ಅಪರಂಜಿ ಚಿನ್ನ 10 ಗ್ರಾಮ್ಗೆ ಮತ್ತೆ 710 ರೂಪಾಯಿ ಏರಿಕೆ ಆಗೋದ್ರ ಮೂಲಕ 1,29,870 ರೂಪಾಯಿಯಿಂದ 1,30,580 ರೂಪಾಯಿ ಆಗಿರುವಂತದ್ದು ವೀಕ್ಷಕರೇ. ಇನ್ನು 22 ಕ್ಯಾರೆಟ್ ಚಿನ್ನವು ಕೂಡ 650 ರೂಪಾಯಿ ಏರಿಕೆ ಆಗೋದ್ರ ಮೂಲಕ 1,19,050 ರೂಪಾಯಿಯಿಂದ 1,19,700 ರೂಪಾಯಿ ಆಗಿರುವಂತದ್ದು. ಇನ್ನು ಬೆಳ್ಳಿ ದರವು ಕೂಡ ವೀಕ್ಷಕರೇ ಪ್ರತಿದಿನ ಏರಿಕೆ ಆಗ್ತಾನೆ ಇದೆ. ಈಗ ಮತ್ತೆ 3,000 ರೂಪಾಯಿ ಬೆಳ್ಳಿ ದರ ಏರಿಕೆಯಾಗಿ 1,88,000 ರೂಪಾಯಿಯಿಂದ 1,91,000 ರೂಪಾಯಿ ಏರಿಕೆ ಆಗಿದೆ. ಅಂದ್ರೆ ಈಗ 1 ಕೆಜಿ ಬೆಳ್ಳಿಯು ಕೂಡ 1,91,000 ರೂಪಾಯಿ, ಮತ್ತೆ 2 ಲಕ್ಷ ಗಡಿಯತ್ತ ಸಾಗ್ತಾ ಇದೆ ಬೆಳ್ಳಿ ದರ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ 10 ಗ್ರಾಂ ಚಿನ್ನದ ಬೆಲೆ ಎಷ್ಟಾಗಬೇಕು ಹಾಗೂ 1 ಕೆಜಿ ಬೆಳ್ಳಿ ದರ ಎಷ್ಟಾಗಬೇಕು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.